ಮಹತ್ವಾಕಾಂಕ್ಷೆಯ ಗಾಳಿಪಟವನ್ನ ನಮ್ಮ ಸಾಮರ್ಥ್ಯದ ದಾರಕ್ಕಿಂತ ಹೆಚ್ಚಿಗೆ ಹಾರಿಸ್ಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ಅದೃಷ್ಟದ ಎದುರು ಕನಸುಗಳಿಗೆ ಅಸ್ತಿತ್ವ ಇರುವುದಿಲ್ಲ. ವಾಸ್ತವದ ಕನ್ನಡಿಯಲ್ಲಿ ಕನಸುಗಳು ಹೆಚ್ಚಾಗಿ ಮರೆಯಾಗಿ ಬಿಡ್ತವೆ. ಪರಿಸ್ಥಿತಿಗಳೊಂದಿಗೆ ರಾಜಿ ಮಾಡಿಕೊಳ್ಳುವುದು ಬುದ್ಧಿವಂತಿಕೆ ಅಂತಾನೆ ಹೇಳ್ಬೋದು. ಎಲ್ಲರೂ ಕಷ್ಟಪಟ್ಟು ಕೆಲಸ ಮಾಡ್ತಾರೆ, ಆದ್ರೆ ಏನಾಗಬೇಕು ಅನ್ನೋದು ಅದು ಅವರವರ ಕೈಗಳ ರೇಖೆಯಲ್ಲಿಯೇ ಬರೆಯಲ್ಪಟ್ಟಿದೆ. ತುಂಬಾ ಎತ್ತರಕ್ಕೆ ಹಾರಿದ್ರೆ ಯಾರೋ ದಾರವನ್ನ ಕಡಿತಾರೆ ಅಂತ ಹೇಳ್ತಿದ್ರು. ಆದ್ರೆ ನನ್ನ ಮಹತ್ವಾಕಾಂಕ್ಷೆಯ ಗಾಳಿಪಟದ ದಾರವನ್ನ ಯಾರೂ ಕತ್ತರಿಸಲು ಸಾಧ್ಯವಿಲ್ಲ ಎಂದು ಅವರಿಗೆ ತಿಳಿದಿರಲಿಲ್ಲ. ಯಾಕಂದ್ರೆ ಇದು ಯಾವುದೇ ಸಾಮಾನ್ಯವಾದಂಥ ಎಳೆಯಲ್ಲ, ಇದು ನಂಬಿಕೆಯ ಎಳೆಯಾಗಿದೆ. ಹಾಗಾಗಿ ನಾನು ಎತ್ತರಕ್ಕೆ, ಇನ್ನೂ ಎತ್ತರಕ್ಕೆ, ಮತ್ತಷ್ಟು ಎತ್ತರಕ್ಕೆ ಹಾರುತ್ತೇನೆ. ಹೇಗೆಲ್ಲ ನಾನು ಯಶಸ್ಸಿನ ಆಕಾಶವನ್ನ ಚುಂಬಿಸಲು ಪ್ರಾರಂಭಿಸಿದ್ನೋ, ನನ್ನನ್ನ ಯಾವಾಗ್ಲೂ ಕೆಳಗೆ ಎಳೆಯೋಕೆ ಬಯಸುವಂತ ಎಲ್ಲ ಧ್ವನಿಗಳು ಚಪ್ಪಾಳೆಯ ಮಾರ್ದನಿಯಾಗಿ ಮಾರ್ಪಟ್ಟವು. ಮತ್ತೆ ನಾನು ನಿಮಗೂ ಕೂಡ ಹೇಳ್ತೇನೆ, ಭಯ ಪಡಬೇಡಿ, ಎತ್ತರಕ್ಕೆ ಹಾರಿರಿ. ಇದು ನಂಬಿಕೆಯ ಎಳೆ. Vestige, ಇದು ನಂಬಿಕೆಯ ಎಳೆ. ಮುನ್ನೂರಕ್ಕೂ ಹೆಚ್ಚು ಉತ್ಪನ್ನಗಳು, ಎರಡೂವರೆ ಸಾವಿರಕ್ಕೂ ಹೆಚ್ಚು ವಿತರಣಾ ಕೇಂದ್ರಗಳು ಮತ್ತು ಎರಡು ಮಿಲಿಯನ್ ಸಕ್ರಿಯ ಬಳಕೆದಾರರೊಂದಿಗೆ Vestige ಭಾರತ ಮತ್ತು ಇತರ ಎಂಟು ದೇಶಗಳಲ್ಲಿನ ಏಕೈಕ ಮತ್ತು ಅತ್ಯಂತ ವಿಶ್ವಾಸಾರ್ಹ ನೇರ ಮಾರಾಟ ಕಂಪನಿಯಾಗಿದ್ದು, ಇಪ್ಪತ್ತು ವರ್ಷಗಳಿಂದ ಡಿಎಸ್ಎನ್ ಗ್ಲೋಬಲ್ನಲ್ಲಿ ಸೇವೆಗಳನ್ನ ಒದಗಿಸುತ್ತಿದೆ. ಭಾರತದ ಯುವ ಪೀಳಿಗೆಗೆ ಆರ್ಥಿಕ ಸ್ವಾತಂತ್ರ್ಯದ ಭರವಸೆ. ಅದಕ್ಕಾಗಿಯೇ ಅವರೆಲ್ಲರೂ ಹೇಳ್ತಾರೆ, ಭಯಪಡಬೇಡಿ, ಧೈರ್ಯವಾಗಿ ಯೋಚಿಸಿ. ಇದು ನಂಬಿಕೆಯ ಎಳೆ ಅಲ್ವೇ? Vestige ನಂಬಿಕೆಯ ಎಳೆ.